ಆ ನಿರೀಕ್ಷಿತವಾಗಿ ಕೊಡ್ತಾರ ಕೊಟ್ಟಿದ್ದಾರೆ ಬೆಳಗ್ಗೆ ಅದೇ ಇಡೀ ರಾಜ್ಯಸಭಾ ಚರ್ಚೆ ಆಗ್ತಾ ಇದೆ ಮಾನಸಿಕವಾಗಿ ನಾವು ಕೂಡ ಸಿದ್ಧತೆ ಕೊಡಬಹುದು ಕೊಟ್ರೆ ಏನ್ ಮಾಡ್ಬೇಕಂತ ನಮ್ಮ ಮುಂದೆ ಇರುದು ಕಾನೂನು ಹೋರಾಟ ಮುಂಚೆ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸಾಕಷ್ಟು ಒಂದ್ ವೇಳೆ ರಾಜ್ಯಪಾಲರು ಅನುಮತಿ ಕೊಟ್ರೆ ಏನ್ ಮಾಡಬೇಕಂತ ಅದ್ರ ಬಗ್ಗೆ ಒಂದ್ ಕಡೆ ಕಾನೂನು ಹೋರಾಟ ಪ್ರಾರಂಭ ಆಗಿದೆ ಮಾಡ್ತಾ ಇದೀವಿ ಮಿಕ್ಕಿದೆ ನೋಡಕ್ಕಾದ್ ನೋಡಣ ಯಾಕೆ ಇವತ್ತೊಂದು ಸ್ಕೇನ್ ಆಗೋಲ್ಲ ಅದ್ ಕೊಡ್ತಾ ಯಾವ್ದ್ರೆ ಅದೇ ಕೊಡುವಂತ ಪ್ರಶ್ನೆ ಬರುದಿಲ್ಲಾ ಯಾಕಂದ್ರೆ ಇನ್ನೂ ಅವ್ರ ಮ್ಯಾಗೆ ಎನ್ಕ್ವೈರಿ ಸ್ಟಾರ್ಟ್ ಆಗ್ಬೇಕು ಎನ್ಕ್ವೈರಿ ಅಥಾರಿಟಿ ಅದೇನ್ರೇ ಅದ ಮ್ಯಾಗ ಅವ್ರದ್ದು ಸಾಬೀತಾತು ಅಂತ ಹೇಳಿದ್ಮೇಲೆ ಅದು ಎರಡನೇ ಸ್ಟೇಜ್ ಅದು ಅಂದ್ರೆ ಯಾವ್ದೇ ಒಬ್ಬ ಸೇಮ್ ಐತಿ ಅಕ್ರಮ ಆಗಿರ್ಬೋದು ಅಥವಾ ಕಾನೂನುಬಾರಿ ಚಟುವಟಿಕೆ ಭಾಗಿ ಆಗಿದ್ರೆ ಅದನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಏನಿಲ್ಲ ಇದಕ್ಕೆ ಕೇಂದ್ರ ಸರ್ಕಾರದ ಮಂತ್ರಿಗಳ ಮೇಲೆ ಇಪ್ಪತ್ತೈದು ಜನ ಮಂತ್ರಿ ಎಪ್ಪತ್ತೈದರಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತೈದು ಜನ ಮೇಲೆ ಎಸ್ ಇದೆ ಎಫ್ ಆರ್ ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ ಅವರು ಮಂತ್ರಿ ಆಗಿದ್ದಾರೆ ಮತ್ತೆ ಎಲ್ಲಾ ಸ್ಟೇಟ್ಗಳಲ್ಲಿ ಯಾವುದೇ ಸರ್ಕಾರದಲ್ಲಿ ಯಾವುದೇ ಸ್ಟೇಟ್ ಅಲ್ಲಿ ಮಂತ್ರಿಗಳ ಮೇಲೆ ಕೇಸ್ ಇದಾವ ಅವರು ಕೂಡ ಮುಂದುವರಿಸಿದ್ದಾರೆ ಹಿಂದಿನ ಎಲ್ಲಾ ಸರ್ಕಾರದಲ್ಲಿ ಇವತ್ತಿಂದಲ್ಲ ಇಂದು ಕೂಡ ಹಂಗ ಇದೇ ಇವತ್ತು ಇದೆ ನಡೀತಾನೆ ಇದೆಂತ ಈಗಾಗಲೇ ಸಾಕಷ್ಟು ಆರೋಪ ಆಗಿದ್ರ ಅದ್ರ ಬಗ್ಗೆ ರಾಜ್ಯಪಾಲರ ಬಗ್ಗೆ ಈಗಾಗಲೇ ಸಾಕಷ್ಟು ಆರೋಪ ಕೇಳಿ ಬಂದಿದೆ ಅಂತ ಸೊ ಹೀಗಾಗಿ ನಾವು ರಾಜಕೀಯ ಪಾರ್ಟಿಕಲ್ ಅನ್ನು ಎದುರಿಸಬೇಕಾಗಿದೆ ರಾಜೀನಾಮೆ ಕೊಡೋದು ಅವಶ್ಯಕತೆ ಆರೋಪ ಬಂದಾಗ ಅವಾಗ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರಲಿಲ್ಲ ಹೌದ ಅಲ್ಲೇ ಪೆಂಡಿಂಗ್ ಇದೆ ಅವ್ರ ರಾಜ್ಯ ಭವನದಲ್ಲೇ ಪೆಂಡಿಂಗ್ ಇದೆ ಕೊಟ್ಟಿದ್ರೆ ರಾಜಕೀಯವಾಗಿ ನೋಡ್ಬೇಕಾಗತ್ತೆ ಬಹಳ ಇದಕ್ಕೆ ಮಾತು ಯಡಿಯೂರಪ್ಪ ಇದೇ ರೀತಿ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು ಅದೇ ರೀತಿ ಇವರು ರಾಜೀನಾಮೆ ಕೊಡ್ಬೇಕು ಅನ್ನೋದು ಬಿಜೆಪಿ ನಾಯಕರು ಬಾರು ಆ ಕೇಸ್ಗೂ ಈ ಕೇಸ್ಗೂ ಬೇರೆ ಇದೆ ಅದು ಭೂಮಿಯನ್ನ ಬಿಟ್ಟು ಕೊಟ್ಟಿದ್ರು ಅವ್ರು ಸ್ವಂತ ಸಹಿ ಮಾಡಿದ್ರು ಅವರು ಸೊ ಅದಕ್ಕೂ ಈ ಕೇಸ್ಗೆ ಅಂದ್ರೆ ಈಗ ಒಂದ್ ಕೇಸ್ ಆದ್ರೆ ಒಂದೇ ರೀತಿ ಇರೋ ಅಲ್ಲ ಬೇರೆ ಬೇರೆ ಇರ್ತೈತೆ ಸೊ ಈ ಕೇಸ್ ಬೇರೆ ಇದು ಇನ್ನು ಅದಕ್ಕೆ ನಮ್ಮ ಬಹುಶಃ ಸಂತೋಷ್ ಅವ್ರ ಜಸ್ಟಿಸ್ ವರದಿ ಕೂಡ ಕೊಟ್ಟಿದ್ರ ಅವ್ರು ವರದಿಯಲ್ಲಿ ಅವ್ರ ಹೆಸರು ಬಂದಿತ್ತು ಹೀಗಾಗಿ ಅದು ರಾಜೀನಾಮೆ ಕೊಡುವಂತ ಪ್ರಸಂಗ ಬಂತು ಇಲ್ಲಿ ಸ್ಟಾರ್ಟ್ ಇದು ಏದಿಂದ ಸ್ಟಾರ್ಟ್ ಜಡ್ಡಿಗ್ ಬಂದಾಗ ಅದು ನೀವು ಹೇಳುವಂತ ಆವಾಗ ಅಪ್ಲೈ ಜಡ್ಡಿಗೆ ಜಡ್ಗೆ ಬರ್ಬೇಕದು ಬಿಜೆಪಿ ಹೈಕಮಾಂಡ್ ಸಿದ್ದರಾಮಯ್ಯ ಮಾಡಿದ್ರು ಖಂಡಿತ ಮಾಡಿದೆ ಯಾಕಂದ್ರೆ ಅವ್ರು ಬಿಜೆಪಿಯನ್ನ ಸಮರ್ಥವಾಗಿ ಎದುರಿಸ್ತಾ ಇದ್ರು ಈ ದೇಶದಲ್ಲಿ ಯಾರ್ಯಾರು ಸಮರ್ಥವಾಗಿ ಎದುರಿಸಿದ್ದಾರೆ ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದೆ ಹಿಂಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆಲ್ಲ ನಾವೆಲ್ಲ ಗಟ್ಟಿಯಾಗಿ ಅವ್ರ ಜೊತೆ ಇದ್ದೀವಿ ಇಡಿ ಪಕ್ಷ ಅವ್ರ ಜೊತೆ ಇರಲೇಬೇಕಾಗುತ್ತೆ ಮುಂದಿನ ಇಲ್ಲೆಲ್ಲ ಪ್ರಶ್ನೆ ಇಲ್ಲ ಸಿದ್ದರಾಮಯ್ಯ ಅವ್ರ ಇದ್ದಾಗ ಪ್ರಶ್ನೆ ಬರ್ದಲ್ಲ ಈಗಲ್ಲಿ ಮತ್ತೆ ಎರಡ್ ಸೀಟಲ್ಲಿ ಇರ್ತಾರೆ ಅವ್ರಿಗೆ ಒಂದೇ ಸೀಟ್ ಸಿದ್ದರಾಮಯ್ಯ ಇರ್ತಾರೆ ನಾವ್ ಆಗೋ ಪ್ರಶ್ನೆ ಬೇರೆ ಬೇರೆಯವ್ರ ಯಾರು ಆಗೋ ಪ್ರಶ್ನೆ ಇಲ್ಲ ಪಾರ್ಟಿ ಹಿನ್ನಡೆ ಆಗ್ಬೋದಿಲ್ಲ ಏನು ಹಿನ್ನಡೆ ಆಗೋಲ್ಲ ಏನು ಹಿನ್ನಡೆ ಆಗೋಲ್ಲ ಸರಿಗ ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತಾರೆ ಕೇಜ್ರಿವಾಲ್ ಆಯ್ತು ಈಗ ಭಾಗನ ಭಾಗ ಭಾಗವಹ ಖಂಡಿತವಾಗಿ ಅದ್ರ ಭಾಗ್ಯ ಅದಕ್ಕಾಗಿ ನಾವು ರಾಜಕೀಯವಾಗಿ ಎದುರಿಸಬೇಕು ಈಗ ತಕ್ಷಣ ಪರ್ಮಿಷನ್ ಕೊಟ್ಟರ ನಾವೇನು ರಾಜೀನಾಮೆ ಕೊಡೋದ ಅವಶ್ಯಕತೆ ಇಲ್ಲ ಕಾನೂನು ಹೋರಾಟ ಆಗಲಿ ಅದು ಸಾಬೀತಾದರು ಇದಾರೆ ಆ ವಿಷಯ ಬಂದಾಗ ಜಗಳಾಟ ಬೇರೆ ಈಗೂ ಪಕ್ಷ ಒಬ್ಬ ನಮ್ಮ ಲೀಡರ್ ಕಷ್ಟಲ್ಲಿದ್ದಾಗ ಅದ್ರೆಲ್ಲ ಸ್ವಾಭಾವಿಕವಾಗಿ ಇದ್ದೇ ಇರ್ತೀವಿ ನಡೆಯ ವಿರುದ್ಧದಲ್ಲಿ ಪ್ರತಿಭಟನೆ ನಡೀತಾ ಇದಾವೆ ನಡೀತದೆ ಈಗಾಲೇ ಮುಂಚೆನ ಮಾಡಿದ್ದಾರೆ ಈಗ ನಡಿತದ ಮುಂದೂ ಕೂಡ ಹಂಗೆ ಜಾರಿಯಲ್ಲಿ ಇರ್ತದೆ ಇಲ್ಲ ಅವ್ರ್ಯಾಡಬೇಕೇನು ಪಬ್ಲಿಕ್ ಡಾಕ್ಯುಮೆಂಟ್ ಹತ್ ರೂಪಾಯಿ ಕೊಟ್ರೆ ಬಿಡೋದ ಎಲ್ಲಾ ಅಧಿಕಾರಿಗಳ ಮಾಹಿತಿ ಹಾಕ್ಮೇಲೆ ಕೊಡ್ತಾರೆ ಅವ್ರು ಕೊಟ್ಟದಾಗುಲ್ಲ ಅವ್ರ್ ಕೂಡ ಆರೋಪ ಬಂದಿದೆ ನಾವ್ ಅದನ್ನ ಸಮರ್ಥವಾಗಿ ಬೇರೆಯವ್ರ ಆಗೋದ್ ಪ್ರಶ್ನೆ ಇಲ್ಲ ಮಾತು ಅನವಶ್ಯಕ ಸಿದ್ದರಾಮಯ್ಯ ಕರೆದ ನೋಡೋಣ ಏನ್ ಚರ್ಚೆ ಮಾಡ್ತಾರ ಯಾಕೆ ಎಲ್ಲಾರ್ಗು ಹೋಗ್ಲಿಕ್ಕೆ ಆಗಿಲ್ಲ ಬೆಳಿಗ್ಗೆ ಕರೆದಿದ್ದಾರೆ ಬಹಳ ಚೆನ್ನಾಗ್ ಹೋಗ್ಲಿಕ್ಕೆ ಆಗೋಲ್ಲ ನಾವು ರಾತ್ರಿ ಹೋಗಿ ಜಾಯಿನ್ ಆಗ್ತೀವಿ ಸೊ ಏನಿದ್ರು ಕೂಡ ಅದು ಅವ್ರ ರಾಜ ಪ್ರಶ್ನೆ ಎಲ್ಲ நார்த்த் பஸ்ட் உத்தர கர்நாடக ஆவாஸ்